ಬಿಜೆಪಿ ಕೇಂದ್ರ ಸರ್ಕಾರದ ದುರಾಡಳಿತ ಮತ್ತು ರಾಜ್ಯ ಬಿಜೆಪಿ ಸಂಸದರು ರಾಜ್ಯಕ್ಕೆ ಮೋಸ ಮಾಡಿರುವುದನ್ನು ಖಂಡಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀ ರಘುನಾಥ್ ನಾಯ್ಡುರವರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಎಲ್ ಶ್ರೀನಿವಾಸ್ ರವರು, ಚಿಕ್ಕಲಸಂದ್ರ ವಾರ್ಡ್ ಯುವ ನಾಯಕ ಎಂಪಿ ಪವನ್ ಕುಮಾರ್ ರವರು, ಹೊಸಕೆರೆಹಳ್ಳಿ ನಾರಾಯಣಸ್ವಾಮಿ ಹಾಗೂ ನವೀನ್ ಕುಮಾರ್ ರವರು, ಗಿರೀಶ್ ಕಂದಕುಮಾರ್, ಮಹಿಳಾ ಕಾಂಗ್ರೆಸ್ ಮುಖಂಡರಾದ ಸುಲೋಚನಾರವರು ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳೆಲ್ಲ ಸೇರಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ದೇವೇಗೌಡ ಪೆಟ್ರೋಲ್ ಬಂಕ್ ಸರ್ಕಲ್ನಲ್ಲಿ ಖಾಲಿ ಚೆಂಬು ಪ್ರದರ್ಶಿಸುವ ಮೂಲಕ ಗೋ ಬ್ಯಾಕ್ ಮೋದಿ ಎಂದು ಘೋಷಣೆ ಕೂಗಿ ಪ್ರತಿಭಟನೆ ಮಾಡಲಾಯಿತು.
ಮೊದಲನೇದಾಗಿ ನಮ್ಮ ಪಾರ್ಟಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಆದೇಶದ ಮೇರೆಗೆ ಏನಿವತ್ತು ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ, ಇನ್ನೂರ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಒಂದೇ ಟೈಮ್ ಹತ್ತರಿಂದ ಹನ್ನೊಂದು ಗಂಟೆಗೆ ಸ್ಟ್ರೈಕ್, ಸಾವಿರಾರು ಜನ ಸೇರಿ ಸ್ಟ್ರೈಕ್ ಮಾಡು ಅಂತ ಹೇಳಿದರು. ಅದೇ ರೀತಿ ನಮ್ಮ ಪಾರ್ಟಿ ಕಾರ್ಯಕರ್ತರಾದಂಥ ಎಲ್ಲರನ್ನೂ ಈಗ ಎಲ್ ಶ್ರೀನಿವಾಸ್ ಅವರು, ಸುರೇಶ್ ಅವರು, ಸಂಜಯ್ ಗೌಡರು, ನಾರಾಯಣ್ ಅವರು, ನಮ್ಮ ವಾರ್ಡ್ ಅಧ್ಯಕ್ಷ ನವೀನ್ ಗೌಡರು, ಅನ್ಸರು, ಬ್ಲಾ ಗೋವಿಂದರಾಜು, ಬ್ಲಾಕ್ ಅಧ್ಯಕ್ಷರಂತ ಸಯೀದ್ ಬಕ್ಷಿ ಅವರು ಹಾಗೂ ಮಾದೇವಣ್ಣವರು, ನಮ್ಮ K P C C general ಕಾರ್ಯದರ್ಶಿಗಳಂಥ ಸುಲೋಚನಾ ಅವರು, ಉಮಾ ಅವರು, ಮಂಜುಳಾ ಅವರು, ನಮ್ಮ ಡಿಸ್ಟ್ರಿಕ್ಟ್ ಅಧ್ಯಕ್ಷ ಗಂಡ ಹೆಂಡತಿ ಉಮೇಶ್ ಅವರು, ಸಾರಿ ಗಿರೀಶ್ ಅವರು, ಚೈತ್ರ ಗಿರೀಶ್ ಅವರು, ಇಬ್ಬರು ಒಂದೇನೆ ಅವರು.
ಚೈತ್ರ ಗಿರೀಶ್, ಚೈತ್ರ ಗಿರೀಶ್.
ಹಾಂ, ಎಲ್ಲರ ನೇತೃತ್ವದಲ್ಲಿ ಇವತ್ತು ನಮ್ಮ ಮೋದಿ ಚೆಂಬು ಕಾರ್ಯಕ್ರಮನ ಎಲ್ಲರೂ ಯಶಸ್ವಿಗೊಳಿಸಿದ್ದಾರೆ. ಅವರು ಕೊಡೋದೆಲ್ಲ ಬರೀ ಸುಳ್ಳು ಅಂತ, ಮೋದಿ ಸುಳ್ಳು ಮೋದಿ ಸುಳ್ಳು ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಅದೇ ರೀತಿ ಅವರ ಸುಳ್ಳಿನ ಭರವಸೆ ಬಿಟ್ಟು ನಮ್ಮ ಸೌಮ್ಯ ರೆಡ್ಡಿ ಅವರಿಗೆ ಮತ ಹಾಕಬೇಕು ಎಲ್ಲರೂ. ನಮ್ಮ ಮೇಡಮ್ ಅವರು ಸುಮಾರು ಒಂದು ಲಕ್ಷಕ್ಕಿಂತ ಅಧಿಕ ಮತಗಳಿಂದ ಗೆಲ್ತಾರೆ. ಎಲ್ಲ ಜನಗಳೆಲ್ಲರೂ ನಮ್ಮ ರಾಮಲಿಂಗಾರೆಡ್ಡಿ ಅವರು, ಡಿ ಕೆ ಸುರೇಶ್ ಸಾಹೇಬರು ಹಾಗೂ ಸಿದ್ದರಾಮಯ್ಯ ಸಾಹೇಬರು ಇವರ ಆದೇಶದಂತೆ ಪ್ರತಿಯೊಬ್ಬರೂ ಜನರ ಮನಸ್ಫೂರ್ತಿ ಅವರ ಮನೆ ಮನೆ ಕಾರ್ಯಕ್ರಮ ಭೇಟಿ ನೀಡ್ತಾ ಇದ್ದೀವಿ. ಆ ಕಾರ್ಯಕ್ರಮದಲ್ಲಿ ಯಾವುದೇ ಮನೆಗೆ ಹೋದ್ರೂ ಒಳ್ಳೆ ಸ್ಪಂದನೆ ಬರ್ತಾ ಇದೆ. ನಮ್ಮ ಮೇಡಮ್ಗಂತ ಒಳ್ಳೆ ಕಾರ್ಯಕ್ರಮ ಇದೆ. ಆದ್ದರಿಂದ ನಮ್ಮ ಮೇಡಮ್ಗೆ ಎಲ್ಲರೂ ಈ ಸಲ ನಮ್ಮ ಪದ್ಮನಾಭನಗರದಲ್ಲಿ ನಮ್ಮ ಮೇಡಮ್ ಹೈಯೆಸ್ಟ್ ಮೆಜಾರಿಟಿಯಿಂದ ಓಟ್ ಬರುತ್ತೆ ನಮ್ಮೆಲ್ಲರ ಸಹೋದರ ಅಂತ ಹೇಳ್ತಾರೆ. ನಮಸ್ಕಾರ.
ಇವತ್ತೇನು ಅಂತಂದ್ರೆ ಮೋದಿ ಅವರು ಬೆಂಗಳೂರು ನಗರಕ್ಕೆ ಆಗಮಿಸ್ತಾ ಇದ್ದಾರೆ.
ಇವತ್ತು ಹಾಂ ಎಕರೆ ಎಲ್ಲಿ ಕೊಟ್ಟಿದ್ದಾರೆ?
ಮೋದಿಯವರು ದೇಶದ ಪ್ರಧಾನಿ ಆದ್ಮೇಲೆ ಯುವಕರಿಗೆ, ಯುವತಿಯರಿಗೆ ಮತ್ತೆ ಎಲ್ಲ ವರ್ಗದ ಜನರಿಗೆ
ಬರಬೇಕು ನೀವು ತಳ್ಕೊಂಡು ಅಷ್ಟೇ.
ಹಾಂ.
ಗ್ಯಾರಂಟಿಯನ್ನ ಕೊಟ್ಟರು.
ಮಾತಾಡಿ ಸರ್.
ಆ ಗ್ಯಾರಂಟಿಯನ್ನ ಇದುವರೆಗೂ ಯಾವುದೂ ಕೂಡ ಪೂರೈಸಿಲ್ಲ. ಹಂಗಾಗಿ ಅವರು ಇವತ್ತು ಬೆಂಗಳೂರು ನಗರಕ್ಕೆ ಬರ್ತಾ ಇದ್ದಾರೆ ಅಂತಂದ್ರೆ ಇವತ್ತು ಕಾಂಗ್ರೆಸ್ ಘಟ್ಟ ಇವತ್ತು ಎಲ್ಲ ಕಡೆ ಪ್ರೊಟೆಸ್ಟ್ ಮಾಡಿ ಗೋ ಬ್ಯಾಕ್ ಅನ್ನೋ ಮಾತನ್ನ ರಾಜ್ಯಾದ್ಯಂತ ಇವತ್ತು ಗೋ ಬ್ಯಾಕ್ ಅನ್ನೋ ಮಾತನ್ನ ಇವತ್ತು ಎಲ್ಲ ಕಡೆ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ. ಆ ರೀತಿಯಲ್ಲಿ ಇವತ್ತು ನಮ್ಮೆಲ್ಲ ಪದ್ಮನಾಭ ನಗರದ ಎಲ್ಲ ನಮ್ಮ ಅಧ್ಯಕ್ಷರಾದಂಥ ರಘು ಅವರು, ಮತ್ತೆ ನಮ್ಮ ಬಾಬಣ್ಣವರು, ಸಂಜಯ್ ಗೌಡರು, ನಾರಾಯಣ್ ಅವರು, ವೆಂಕಟೇಶ್ ಮೂರ್ತಿ ಅವರು, ಸುರೇಶ್ ಅವರು, ನವೀನ್ ಅವರು, ಮತ್ತೆ ಎಲ್ಲ ಪ್ರಮೋದ್ ಅವರು, ಅನ್ಸರ್ ಪಾಷಾ ಅವರು, ಗಿರೀಶ್, ನವೀನ್, ಎಲ್ಲ ನಮ್ಮ ಮಹಿಳಾ ಮುಖಂಡರು ಸಾವಿತ್ರಮ್ಮ, ಸುಲೋಚನಾ, ಉಮಾ ಅವರು ಎಲ್ಲರೂ ಸೇರಿ, ಚೈತ್ರ ಅವರು, ಚೈತ್ರ ಗಿರೀಶ್ ಅವರು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಪ್ರೊಟೆಸ್ಟ್ ಮಾಡಿ ನಾವು ಇವತ್ತು ಮೋದಿ ಅವರಿಗೆ ಗೋ ಬ್ಯಾಕ್ ಅನ್ನೋ ಘೋಷಣೆಯನ್ನು ಕೂಗಿ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ.
ಸಾಯಿದ್ದು ಸಾಯಿದ್ದು
ಇವತ್ತು ಮೋದಿಯವರು ಯಾವುದೇ ಒಂದು ಇದು ಏನು ಗ್ಯಾರಂಟಿಗಳನ್ನ ಈಡೇರಿಸಿಲ್ಲ, ಮಾ ಭರವಸೆ ಭರವಸೆಗಳನ್ನ ಈಡೇರಿಸಿಲ್ಲ. ಇವತ್ತು ಅದ್ರ ಜೊತೆಯಲ್ಲಿ ಇವತ್ತು ತೇಜಸ್ವಿ ಸೂರ್ಯ ಇವತ್ತು ಇಲ್ಲಿ ಕ್ಯಾಂಡಿಡೇಟ್ ಆಗಿದ್ದಾರೆ ಬಿಜೆಪಿ ಅಭ್ಯರ್ಥಿಯಾಗಿ. ಅವರು ಕೂಡ ಏನು ಭರವಸೆಗಳನ್ನ ಈಡೇರಿಸಿಲ್ಲ, ಒಂದ್ ಸತಿ ಕೂಡ ಬಂದು ನಾವೀಗ ಇಲ್ಲಿ ಮಖ ತೋರಿಸಿಲ್ಲ, ಕೆಲಸ ಮಾಡಿಲ್ಲ. ಅದಕ್ಕೆ ಅವ್ರಿಗೂ ಸಹಿತ ನಾವು ಗೋ ಬ್ಯಾಕ್ ಅನ್ನೋ ಒಂದು ಮಾತನ್ನು ಹೇಳಿ ಇವತ್ತು ಅದಕ್ಕೋಸ್ಕರವಾಗಿ ಪ್ರೊಟೆಸ್ಟ್ ಅನ್ನ ನಾವು ಮಾಡ್ತಾ ಇದ್ದೀವಿ.
ಇವ ಇವತ್ತಾಗಲೇ ಎರಡನೇ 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 ಸಾರಿ ಮೋದಿ ಬರ್ತಾ ಇರೋದು ಕರ್ನಾಟಕಕ್ಕೆ ಈಗ ಎಲೆಕ್ಷನ್ಗೆ. ಮೈಸೂರು, ಮಂಗಳೂರು, ಈಗ ಬೆಂಗಳೂರು, ಈ ಮೂರು ಕಡೆ ಇವರು ಬಂತವಿಂದ ಏನಾಗಿದೆ, ರೈತರು ಕೊಟ್ಟ ಭರವಸೆ ಏನೂ ಈಡೇರಿಲ್ಲ. ಹದಿನೈದು ಲಕ್ಷ ಜನಸಾಮಾನ್ಯರಿಗೆ ಕೊಟ್ಟಂಥ ಭರವಸೆ ಈಡೇರಿಲ್ಲ. ಇವತ್ತು ಇಪ್ಪತ್ತಾರು ಜನ ಗೆದ್ದು ನೀರಿಲ್ಲ, ಇವತ್ತು ಮಳೆ ಇಲ್ಲ, ಬರಗಾಲ. ಒಬ್ಬರಾರು ಹೋಗಿ ಸೆಷನ್ನಲ್ಲಿ ಹೋಗಿ ಕುಂತ್ಕೊಂಡು ನಮಗೆ ನೀರು ಬೇಕು, ಮೇಕೆದಾಟು ಯೋಜನೆ ನಮ್ಗೆ ಮಾಡಿಕೊಡಿ ಅಂತ ಕೇಳೋ ತಾಕತ್ತು ಯಾರಿಗೂ ಇಲ್ಲ. ಇವತ್ತು ಕಾಂಗ್ರೆಸ್ಸು ಮೇಕೆದಾಟಿಂದ ಇಲ್ಲಿವರೆಗೂ ನಮ್ಮ ಸನ್ಮಾನ್ಯ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಪಾದಯಾತ್ರೆ ಮಾಡಿ ಇಷ್ಟೆಲ್ಲ ಮಾಡಿ ಜನಗಳಿಗೆ ಕೊಟ್ಟರಂಥ ಐದು ಬೇಡಿಕೆ ಇವತ್ತು ಜನಗಳು ಉಸಿರಾಡ್ತಾ ಇದ್ದಾರೆ ಅಂದರೆ ಬರಗಾಲದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರೋಂಥ ಬೇಡಿಕೆಯಿಂದ ಉಸಿರಾಡ್ತಾರೆ ಅಂತ ಹೇಳ್ತಾ, ಮೋದಿಗೆ ಕರ್ನಾಟಕಕ್ಕೆ ಬೆಂಗಳೂರಿಗೆ ಬರೋ ಅಧಿಕಾರನೇ ಇಲ್ಲ, ಅವನು ಗೋ ಬ್ಯಾಕ್ ಅಂತೇಳಿ ಇವತ್ತು ನಾವು ಸ್ಟ್ರೈಕ್ ಮಾಡಿದ್ವಿ, ವಿರೋಧಿಸ್ತೀವಿ ಅಂತ ಹೇಳ್ತಾ ನಾನು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ.
ನೀನೇ ಮಾತಾಡು. ಇವತ್ತು ಮೋದಿ ಅವರು ಏನು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ, ನಾವು ಕರ್ನಾಟಕದವರೆಲ್ಲ ಜನತೆ ಕೂಡ ಇವತ್ತು ಮೋದಿ ಅವ್ರನ್ನ ನಾವು ಗೋ ಬ್ಯಾಕ್ ಮೋದಿ ಅನ್ನೋ ಒಂದು ಅಭಿಯಾನದ ಮೂಲಕ ಮೋದಿ ಅವ್ರನ್ನ ನಾವು ತಿರಸ್ಕಾರ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಬರಗಾಲ ಬಂದಾಗ ಮೋದಿ ಅವರು ಬರ್ಲಿಲ್ಲ, ಮತ್ತೆ ಕೋವಿಡ್ ಆದಾಗ ಮೋದಿ ಅವರು ಬರಲಿಲ್ಲ. ಇವತ್ತು ಲೋಕಸಭೆ ಎಲೆಕ್ಷನ್ಗೆ ಅವರು ವೋಟ್ ಗಿಮಿಕ್ಸ್ ಇಂದ ಬೆಂಗಳೂರಿಗೆ ಏನ್ ಬರ್ತಾ ಇದ್ದಾರೆ, ಮೋದಿ ಅವರಿಗೆ ನಾವು ಗೋ ಬ್ಯಾಕ್ ಅಂತ ಹೇಳ್ತೀವಿ. ಯಾಕೆಂದ್ರೆ ಹದಿನೈದು ಲಕ್ಷ ಆ, ಏನು ಹಣಕಾಸು ನಾವು ಖಾತೆಗೆ ಹಾಕ್ತೀವಿ ಅಂತ ಹೇಳಿದ್ರು, ಅದನ್ನ ಹಾಕಿಲ್ಲ. ಮತ್ತೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರೆ ಅದನ್ನು ಕೂಡ ಕೊಟ್ಟಿಲ್ಲ. ಇವತ್ತು ತೇಜಸ್ವಿ ಸೂರ್ಯ ಅವರು ಸಂಸದರಾಗಿ ಇವತ್ತು ಪದ್ಮನಾಭನಗರ ಕ್ಷೇತ್ರಕ್ಕೆ ಒಂದು ಸಾರಿ ಕೂಡ ಅವರು ಭೇಟಿಯಾಗಿಲ್ಲ. ಇವತ್ತು ಸೌಮ್ಯ ರೆಡ್ಡಿ ಅವರು ಇಲ್ಲಿನ ಹೆಚ್ಚಿನ ಮತದಿಂದ ಜೈಬೇರಿ ಗಳಿಸ್ತಾರೆ ಅಂತ ಹೇಳ್ತೀವಿ. ಇವತ್ತು ಗೋ ಬ್ಯಾಕ್ ಮೋದಿ ಅನ್ನೋ ಒಂದು ಅಭಿಯಾನಕ್ಕೆ ಎಲ್ಲ ನಮ್ಮ ಪದ್ಮನಾಭನಗರ ಕ್ಷೇತ್ರದವರು ಇವತ್ತು ಇಲ್ಲಿ ನಿಂತು ಪ್ರೊಟೆಸ್ಟ್ ಮಾಡಿದ್ದೀವಿ. Go back Modi, go back Modi, go back Modi, go back Modi.